ಈ ಸ್ಯಾಂಪಲ್ ನ ಕಲೆಕ್ಟ್ ಮಾಡಿದ್ದಾರೆ, ಅದನ್ನ ಲ್ಯಾಬ್ ಕೂಡ ಕೊಟ್ಟಿದ್ದಾರೆ. ನಾನು ನಿಮ್ಗೆ ಈ ಪ್ರಶ್ನೆ ಕೇಳಬೇಕು ಕೇಳಬಾರ್ದೋ ಗೊತ್ತಿಲ್ಲ, ಆದ್ರೂ ಕೂಡ ಕೇಳಬೇಕು ಅನ್ಸೋದೇ ಕೇಳ್ತಾ ಇದ್ದೀನಿ. ಆ ಮೊಟ್ಟೆಯನ್ನ ಸ್ಯಾಂಪಲ್ ಏನ್ ಕಲೆಕ್ಟ್ ಮಾಡಿದ್ರೆ ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ರಿಪೋರ್ಟ್ ಬಂದಿದ್ದೆ ಆದ್ರೆ ಆ ಮೊಟ್ಟೆ ಒಳಗಿರುವಂತ ಅಂಶಗಳಿಂದನ ಅಥವಾ ಆ ಮೊಟ್ಟೆ ಬೇಗ ಬೇಗ ಬರಬೇಕು ಅಂತೇಳಿ ಕೊಡುವಂತ ಒಂದಷ್ಟು ಇಂಜೆಕ್ಷನ್ನು ಬೇರೆ ಬೇರೆ ಔಷಧಿಗಳೆಲ್ಲ ಕೊಡ್ತಾರಲ್ಲ ಕೋಳಿಗೆ, ಆ ಕಾರಣದಿಂದ ಬರ್ತಾ ಇದೆ ಅನ್ನೋದು ಗೊತ್ತಾಗುತ್ತಾ ಹೆಂಗೆ ಅಂತ ಅದನ್ನ ಹೇಗೆ ಪತ್ತೆ ಹಚ್ತಾರೆ? ದಯವಿಟ್ಟು ಅದೊಂದು ಪ್ಲೀಸ್ ಎಕ್ಸ್ಪ್ಲೈನ್ ಮಾಡಿ ನಮ್ಗೆ.
ಇದು ಬಹಳ ಉತ್ತಮವಾದಂತಹ ಪ್ರಶ್ನೆ. ಈಗ ಅದರಲ್ಲಿ ನಾವು ಅವ್ರು ಏನೀಗ ಲ್ಯಾಬಿಗೆ ಕಳಿಸ್ತೀರಿ, ಯಾವ ಲ್ಯಾಬಿಗೆ ಕಳಿಸ್ತೀರಿ ಇಂಪಾರ್ಟೆಂಟ್. ನ್ಯಾಷನಲಿ ಅಕ್ರೆಡಿಟೆಡ್ ಲ್ಯಾಬ್ ಅಂತ ಇರುತ್ತೆ. ಅವು ಭಾರತದಲ್ಲಿ ಬಹಳ ಕಡಿಮೆ ಇವೆ. ಲ್ಯಾಬ್ಗಳ ಕೊರತೆ, F S S A I food ಸೇಫ್ಟಿಯಿಂದ ಸಾಕಷ್ಟು ಜನರಿಲ್ಲ ಸ್ಯಾಂಪಲ್ ಕಲೆಕ್ಟ್ ಮಾಡಕ್ಕೆ, ಅಕ್ರೆಡಿಟೆಡ್ ಲ್ಯಾಬ್ಗೆ, ರಿಕಗ್ನೈಸ್ ಲ್ಯಾಬಿಗೆ ಕಳ್ಸಕ್ಕೆ. ಅದೆಲ್ಲ ಮಾಡಿದ ನಂತರ ತಾವು ಹೇಳಿದಂತ ಪ್ರಶ್ನೆ, ಈ ಎಗ್ನ ಹೇಗಿದೆ, ಇದರಲ್ಲಿ ಕಾಂಪೋಸಿಷನ್ ಏನಿದೆ, ಏನ್ ತಾನ, ಇದನ್ನೆಲ್ಲ ಸ್ಟಡಿ ಮಾಡಬೇಕು. ಮತ್ತು ನಾಗರಾಜ್ ಅವರು ಹೇಳಿದ ಹಾಗೆ ಆ ಸ್ಟಿಪ್ಯುಲೇಟೆಡ್ ಟೈಮ್ ಅಲ್ಲಿ ಮಾಡಬೇಕು. ನೀವು ಹನ್ನೆರಡು ದಿನದ ನಂತರ ಆಲ್ಬುಮಿನ್ ಇಲ್ರಿ, ಬರೇ ಟ್ವೆಂಟಿ ಪರ್ಸೆಂಟ್ ಆಲ್ಬುಮಿನ್ ಅದ ಈ egg ಅಲ್ಲಿ ತಗೋಬೇಡಿ ಅಂತ ತಿಳ್ಕೊಂಡು ಆ ಕಂಪನಿನೇ ನಲ್ಲಿಫೈ ಮಾಡಿದ್ರೆ ಹೇಗೆ? See, this is a very complicated subject. ಯಾಕಂದ್ರೆ ಇಂಡಿಯಾದಲ್ಲಿ law enforcement is not strict. This is a criminal offence.
hmm
Food adulteration is a criminal offence. ಇದು ಅಡಲ್ಟ್ರೇಷನ್ ಅಲ್ಲೇ ಬರುತ್ತೆ. ನೀ ನೀ ಏನ್ ಹಾಕ್ತಿ, ಚಿಕ್ಕ ಚಿಕ್ಕಿಗೆ ಏನ್ ಹಾಕ್ತಿ, ಹೆಣ್ಣಿಗೆ ಏನ್ ಹಾಕ್ತಿ, ನಿನ್ ಫಾರ್ಮ್ ನಲ್ಲಿ ಕ್ಲೀನ್ಲಿನೆಸ್ ಏನಿದೆ, ಆಂಟಿಬಯೋಟಿಕ್ ಎಲ್ಲಿಂದ ತಗೊಂಡ್ಬರ್ತಿ, ಆಮೇಲೆ ಕಾಫ್ ಕಾಫ್ ಸಿರಪ್ ಗೊತ್ತು ನಮ್ಗೆ ಗೊತ್ತುಂಟಲ್ಲ, ಎಲ್ಲರಿಗೂ ಗೊತ್ತುಂಟು. ಕಾಫ್ ಸಿರಪ್ ಟ್ರಾಜಿಡಿ ಹೇಗಿತ್ತು, ಏನೇನೋ ಕೆಮಿಕಲ್ ಮಿಕ್ಸ್ ಮಾಡಿದ್ರು, ಆ ಮಕ್ಕಳು ಸತ್ ನಂತರ ಕಾಫ್ ಸಿರಪ್ ಟ್ರಾಜಿಡಿ ಗೊತ್ತಾಯ್ತು. ಹಾಗೆ ಎಗ್ನಿಂದನೂ ಕೂಡ ಸಾವು ಬರದಂತಹ ಒಂದು ದಿನವನ್ನು ನಾವು ನೋಡಬೇಕು. ನಾಗರಾಜ್ ಅವರು ಬಹಳ ಕರೆಕ್ಟ್ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಗವರ್ಮೆಂಟ್ ಇಂದ ಒಂದು ಕ್ರಿಮಿನಲ್ ಆಫೆನ್ಸ್ ಲಾ ತರಬೇಕು ನನ್ನ ಪ್ರಕಾರ. ನೀ ಹಿಂಗ ಹಿಂಗ ನಿಮ್ಮಲ್ಲಿ ಸಿಕ್ಕದೆ, ಅದು ದುಡ್ಡನ್ನ ತಗೊಳ್ಳಾರದೆ, ಕರಪ್ಷನ್ ಮಾಡಲಾರದೆ, ಇಡೀ ಒಂದು ನೂರ ನಲವತ್ತು ಕೋಟಿ ಜನರ ಹೆಲ್ತಿಗೆ ನಾನು ಮಾಡ್ತಾ ಇದ್ದೇನೆ ಅಂತ ಆ ಇನ್ಸ್ಪೆಕ್ಟರ್, ಆ ಕಂಪನಿ, ಆ F S S A I ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಎರಡು ವರ್ಷ ನೋಡಬೇಕು, ಇಲ್ಲ ಅಂದ್ರೆ ಇದನ್ನ ಪಿ ಎಂ ಒ ಆಫೀಸಿಗೆ ಟ್ರಾನ್ಸ್ಫರ್ ಮಾಡಬೇಕು F S S A I for a very strict guideline.
okay doctor, ಇನ್ನೊಂದು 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 ಪ್ರಶ್ನೆ ಕೇಳ್ಬಿಡ್ತೇನೆ.
Not only egg, food ಅಲ್ಲಿ.
ಹಾ ಹೇಳಿ ಪ್ಲೀಸ್ ಪ್ಲೀಸ್ ಕಂಟಿನ್ಯೂ ಕಂಟಿನ್ಯೂ ಮಾಡಿ, ಪ್ಲೀಸ್ ಕಂಟಿನ್ಯೂ ಮಾಡಿ.
ನಂಗೆ ಹೇಳಿದ್ರ
ಹಾ ಡಾಕ್ಟರ್ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ ಪ್ಲೀಸ್.
ಯಾ, ನಾ ಅಂದ್ರೆ ಏನ್, see, I am I am I am very particular. ನಿಮಗೆಷ್ಟು ಕನ್ಸ ಕನ್ಸ ಕನ್ಸರ್ನ್ ಇದೆಯೋ, ನನಗೆ ದಿನ ಬರತಕ್ಕಂತ ಪೇಷಂಟ್ಗಳು ಇಷ್ಟು ಪ್ರಶ್ನೆ ಕೇಳ್ತಾರೆ. ಎಷ್ಟೋ ಜನ ಬರೀ ವೆಜಿಟೇರಿಯನ್ ಇರ್ತಾರೆ, ನಾವು egg ತಿನ್ನಬಹುದಾ ಡಾಕ್ಟರ್ ಅಂತಾರೆ. ನಿಮ್ಗೆ ಸಾಧ್ಯ ಆದ್ರೆ ತಿನ್ನಿ, ನೀವು ಧರ್ಮಕ್ಕೆ ವಿರುದ್ಧ ಹೋಗಿ ತಿನ್ನಬೇಡಿ, ಹಿಂಗೆಲ್ಲ ಹೇಳ್ಬೇಕಾಗತ್ತೆ ನಾವು ಪೇಷಂಟ್ಗೆ. But egg is a very good product, number one. ಇದಕ್ಕೆ ನ್ಯಾಷನಲ್ ಗೈಡ್ ಲೈನ್ಸ್ ಬೇಕ್ರಿ. ಆಫೆನ್ಸ್ ಕ್ರಿಮಿನಲ್ ಅಂತ ಆಗ್ಬೇಕ್ರಿ ಇದು. ಈಗ ಎಲ್ಲಿದೆ criminal offence? You tell me.
Hmm
F S S A ಆದಾಗ ಇಂಥ ನಿಯಮಗಳು ಈಗ ನೋಡಿ, ಇದು ಎಷ್ಟು ದಿನ ಆಯ್ತು. ನಮ್ಮ ಮಾನ್ಯ ಸಚಿವ ಗುಂಡೂರಾವ್ ಅವರು ಬಹಳ ಕೇರ್ ತಗೊಂಡು ಇದರ ಬಗ್ಗೆ ಆಲ್ಮೋಸ್ಟ್ ಡೈಲಿ ಒಂದು ಇದನ್ನ ಕೊಡ್ತಾ ಇದ್ದಾರೆ. F S S A I ಏನ್ ಮಾಡಿದೆ? ಏನಾದ್ರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ?
ಹ್ಮ್
We are going to ban these, we are collecting samples, random sample.
ಅದು ರಿಪೋರ್ಟ್ ಬರೋವರೆಗೂ ಇಂಥ ಕಂಪ್ನಿ ಅಲ್ಲ ಆ
ಎಷ್ಟು? ಎರಡು ಲಕ್ಷ ಮಂದಿ ಕಡೆಯಿಂದ ಬರುತ್ತೆ. ಎರಡು ಲಕ್ಷ ಸ್ಯಾಂಪಲ್, ರ್ಯಾಂಡಮ್ ಸ್ಯಾಂಪಲ್ ತಿಂಗಳಿಗೊಮ್ಮೆ ನಮಗ್ ಕಳಿಸಿ.
ಹೌದು ನೋಡಿ ನೋಡಿ ಹಾ ಕರೆಕ್ಟ್
ಅದನ್ನ ಅವ್ರ ಮನುಷ್ಯನೇ ತರಬೇಕು ಅದನ್ನ, ಯಾಕೆ ಅವ್ರು ಬೇಕಾದ್ ಕಳಿಸ್ತಾರೆ ಕಳಿಸೋರು.
ಹ್ಮ್ ಹೌದು, ಇದು ಇಂಪಾರ್ಟೆಂಟ್ ಸರ್, ಬಹಳ ಇಂಪಾರ್ಟೆಂಟ್ ಇದು ಸರ್.
ಇದು ಏನ್ರಿ ಬಹಳ ಸತ್ಯವತಿಯಿಂದ ಕೆಲಸ ಮಾಡ್ತೀವಿ.
ಇದು ಸಾಧ್ಯ ಅಲ್ಲ, ಇದನ್ನ implement ಈ ಕ್ಷಣದಿಂದ ಆಗ್ಬೇಕು ಡಾಕ್ಟ್ರೇ.
You must be truthful to our own mind. ನಮ್ಮಲ್ಲಿ ಏನು ಬೇಕಾದ ರೈಸ್ ಅಲ್ಲಿ they have added arsenic.
ಈ ಈಗ ನೀವ್ ಹೇಳಿದ್ರಲ್ಲ ಸತ್ತೂರವ್ರೆ, ಇದು ತುಂಬಾ ಇಂಪಾರ್ಟೆಂಟ್. ಪ್ರತಿ ತಿಂಗಳು ಕೂಡ ತಂದು ಹೋಗಿ ಮೊಟ್ಟೆಯನ್ನ
ಅಂದ್ರೆ ಇವು ಯಾವ ನಮೂನಿ ನಮ್ಮಲ್ಲಿ ಆಗ್ತಾ ಇದೆ? ನಾವು ಹಂಗ ಇದ್ದೇವೆ. ಅರಿಶಿನ ಹೆಚ್ಚು ಹಳದಿ ಕಾಣ್ ಕಾಣ್ಬೇಕ್ರಿ, ಆಮೇಲೆ ಸಾಸ್ವಿ ಭಯಂಕರ ಕಪ್ಪಿರ್ಬೇಕ್ರಿ, ಆಡ್ ಮಾಡ್ತಾರೆ.
ಹ್ಮ್ ಹ್ಮ್ ಅಲ್ಲ, ಈಗ ಡಾಕ್ಟ್ರೆ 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 ಒಂದ್ ನಿಮಿಷ.
ನಾವೇ ಕೆಡಿಸ್ತಾ ಇರೋದು.
ಇವತ್ತು ನೀವು ಹೇಳಿದ್ರಲ್ಲ, ಒಂದು ಪಾಯಿಂಟ್ ಹೇಳಿದ್ರಲ್ಲ, ಪ್ರತಿ ತಿಂಗಳು ಕೂಡ ಅದು ಚೆಕ್ ಆಗ್ಬೇಕು, ಆ ಪ್ರತಿ ತಿಂಗಳು ಕೂಡ ಅದು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಲ್ಯಾಬ್ ಇಂದ ರಿಪೋರ್ಟ್ ಅನ್ನ ತರಬೇಕು ಅಂತೇಳಿ.
ಹಲೋ,
ಈಗ ನನ್ನ ಪ್ರಶ್ನೆ ಏನ್ ಗೊತ್ತಾ ಡಾಕ್ಟ್ರೆ, ಮುಂಚೆ ಎಲ್ಲ ನಾವು ಹುಡುಗರಾಗಿದ್ದಾಗ ನಮಗ್ ಏನ್ ಬೇಕೋ ಅದು ತಿನ್ಬೋದಿತ್ತು. ನಮಗ್ ಗೋಬಿ ಮಂಚೂರಿ ತಿನ್ಬೇಕು ಅನ್ಸ್ತಿತ್ತಾ, ಹೋಗ್ತಿದ್ವಿ ತಿಂತಿದ್ವಿ. ಮಸಾಲೆ ಪುರಿ ತಿನ್ಬೇಕು ಅನ್ಸಿತ್ತಾ, ಹೋಗ್ತಿದ್ವಿ ತಿಂತಿದ್ವಿ. ಕಲ್ಲಂಗಡಿ ಹಣ್ಣು ತಿನ್ಬೇಕಾ ತಿಂತಿದ್ವಿ. ಸೌತೆಕಾಯಿ ತಿನ್ಬೇಕಾ ತಿಂತಿದ್ವಿ. ಏನು ಬೇಕೋ ತಿನ್ನುವಂತ ನಮಗೆ ಧೈರ್ಯ ಇರ್ತದೆ. ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಅದ್ ತಿನ್ಬೇಡ, ಇದ್ ತಿನ್ಬೇಡ, ಇದ್ ತಿನ್ಬೇಡ, ಅದ್ ತಿಂದ್ರೆ ಅದು ಪ್ರಾಬ್ಲಮ್ ಆಗುತ್ತೆ, ಇದ್ ತಿಂದ್ರೆ ಈ ಸಮಸ್ಯೆ ಆಗತ್ತೆ ಅಂತ ಹೇಳುವಂತ ಕಾಲಕ್ಕೆ ಬಂದಿದೀವಿ. ಅಂದ್ರೆ ಕಾಲ ಬದಲಾಗ್ತಾ ಇದ್ದಂತೆ, ನಮ್ಮ ಜೀವನ ಶೈಲಿ ಬದಲಾಗ್ತಾ ಇದ್ದಂತೆ ಆಹಾರದಲ್ಲೂ ಕೂಡ ಬದಲಾಗ್ತಾ ಇದೆಯಾ? ಇವತ್ತಿನ ಜೀವನದಲ್ಲಿ ಯಾವ ಆಹಾರ ಸೇವನೆ ಮಾಡಬೇಕು ಅದು ಭಯ ತಂದಿಡುತ್ತೆ. ಇಂಥ ಕಾಲಘಟ್ಟದಲ್ಲಿ ಇದೀವಿ. ಏನ್ ಮಾಡ್ಬೇಕು ನಾವೆಲ್ಲ? ಹಾಗಾದ್ರೆ ತಿನ್ನೋದನ್ನೇ ಬಿಟ್ಬಿಡ್ಬೇಕಾ? ಈ ಸ್ಯಾಂಪಲ್ ನ ಕಲೆಕ್ಟ್ ಮಾಡಿದ್ದಾರೆ, ಅದನ್ನ ಲ್ಯಾಬ್ ಕೂಡ ಕೊಟ್ಟಿದ್ದಾರೆ. ನಾನು ನಿಮ್ಗೆ ಈ ಪ್ರಶ್ನೆ ಕೇಳಬೇಕು ಕೇಳಬಾರ್ದೋ ಗೊತ್ತಿಲ್ಲ, ಆದ್ರೂ ಕೂಡ ಕೇಳಬೇಕು ಅನ್ಸೋದೇ ಕೇಳ್ತಾ ಇದ್ದೀನಿ. ಆ ಮೊಟ್ಟೆಯನ್ನ ಸ್ಯಾಂಪಲ್ ಏನ್ ಕಲೆಕ್ಟ್ ಮಾಡಿದ್ರೆ ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ರಿಪೋರ್ಟ್ ಬಂದಿದ್ದೆ ಆದ್ರೆ, ಆ ಮೊಟ್ಟೆ ಒಳಗಿರುವಂತ ಅಂಶಗಳಿಂದನ ಅಥವಾ ಆ ಮೊಟ್ಟೆ ಬೇಗ ಬೇಗ ಬರಬೇಕು ಅಂತೇಳಿ ಕೊಡುವಂತ ಒಂದಷ್ಟು ಇಂಜೆಕ್ಷನ್ನು, ಬೇರೆ ಬೇರೆ ಔಷಧಿಗಳೆಲ್ಲ ಕೊಡ್ತಾರಲ್ಲ ಕೋಳಿಗೆ, ಆ ಕಾರಣದಿಂದ ಬರ್ತಾ ಇದೆ ಅನ್ನೋದು ಗೊತ್ತಾಗತ್ತಾ? ಹೆಂಗೆ ಅಂತ ಅದನ್ನ ಹೇಗೆ ಪತ್ತೆ ಹಚ್ತಾರೆ? ದಯವಿಟ್ಟು ಅದೊಂದು ಪ್ಲೀಸ್ ಎಕ್ಸ್ಪ್ಲೈನ್ ಮಾಡಿ ನಮಗೆ.
ಇದು ಬಹಳ ಉತ್ತಮವಾದಂತಹ ಪ್ರಶ್ನೆ. ಈಗ ಅದರಲ್ಲಿ ನಾವು ಅವ್ರಿಗೇನೀಗ ಲ್ಯಾಬಿಗೆ ಕಳಿಸ್ತೀರಿ, ಯಾವ ಲ್ಯಾಬಿಗೆ ಕಳಿಸ್ತೀರಿ ಇಂಪಾರ್ಟೆಂಟ್. ನ್ಯಾಷನಲಿ ಅಕ್ರೆಡಿಟೆಡ್ ಲ್ಯಾಬ್ ಅಂತ ಇರುತ್ತೆ. ಅವು ಭಾರತದಲ್ಲಿ ಬಹಳ ಕಡಿಮೆ ಇವೆ. ಲ್ಯಾಬ್ಗಳ ಕೊರತೆ, F S S A I food ಸೇಫ್ಟಿಯಿಂದ ಸಾಕಷ್ಟು ಜನರಿಲ್ಲ ಸ್ಯಾಂಪಲ್ ಕಲೆಕ್ಟ್ ಮಾಡಕ್ಕೆ, ಅಕ್ರೆಡಿಟೆಡ್ ಲ್ಯಾಬ್ಗೆ, ರಿಕಗ್ನೈಸ್ ಲ್ಯಾಬಿಗೆ ಕಳ್ಸಕ್ಕೆ. ಅದೆಲ್ಲ ಮಾಡಿದ ನಂತರ ತಾವು ಹೇಳಿದಂತ ಪ್ರಶ್ನೆ, ಈ egg ನ ಹೇಗಿದೆ, ಇದರಲ್ಲಿ ಕಾಂಪೋಸಿಷನ್ ಏನಿದೆ, ಏನ್ ತಾನ, ಇದನ್ನೆಲ್ಲ ಸ್ಟಡಿ ಮಾಡಬೇಕು. ಮತ್ತು ನಾಗರಾಜ್ ಅವರು ಹೇಳಿದ ಹಾಗೆ ಆ ಸ್ಟಿಪ್ಯುಲೇಟೆಡ್ ಟೈಮ್ ಅಲ್ಲಿ ಮಾಡಬೇಕು. ನೀವು ಹನ್ನೆರಡು ದಿನದ ನಂತರ ಆಲ್ಬುಮಿನ್ ಇಲ್ರಿ, ಬರೇ ಟ್ವೆಂಟಿ ಪರ್ಸೆಂಟ್ ಆಲ್ಬುಮಿನ್ ಅದ ಈ egg ಅಲ್ಲಿ ತಗೋಬೇಡಿ ಅಂತ ತಿಳ್ಕೊಂಡು ಆ ಕಂಪನಿನ ನಲ್ಲಿಫೈ ಮಾಡಿದ್ರೆ ಹೇಗೆ?
ಹೌದು.
See, this is a very complicated subject. ಯಾಕಂದ್ರೆ ಇಂಡಿಯಾದಲ್ಲಿ law enforcement is not strict. This is a criminal offence.
hmm
Food adulteration is a criminal offence. ಇದು ಅಡಲ್ಟ್ರೇಷನ್ ಅಲ್ಲೇ ಬರುತ್ತೆ. ನೀ ನೀ ಏನ್ ಹಾಕ್ತಿಪ್ಪ, ಚಿಕ್ಕ ಚಿಕ್ಕಿಗೆ ಏನ್ ಹಾಕ್ತಿ, ಹೆಣ್ಣಿಗೆ ಏನ್ ಹಾಕ್ತಿ, ನಿನ್ ಫಾರ್ಮ್ ನಲ್ಲಿ ಕ್ಲೀನ್ಲಿನೆಸ್ ಏನಿದೆ, ಆಂಟಿಬಯೋಟಿಕ್ ಎಲ್ಲಿಂದ ತಗೊಂಡ್ಬರ್ತಿ, ಆಮೇಲೆ ಕಾಫ್ ಕಾಫ್ ಸಿರಪ್ ಗೊತ್ತು ನಮ್ಗೆ ಗೊತ್ತುಂಟಲ್ಲ, ಎಲ್ಲರಿಗೂ ಗೊತ್ತುಂಟು. ಕಾಫ್ ಸಿರಪ್ ಟ್ರಾಜಿಡಿ ಹೇಗಿತ್ತು, ಏನೇನೋ ಕೆಮಿಕಲ್ ಮಿಕ್ಸ್ ಮಾಡಿದ್ರು, ಆ ಮಕ್ಕಳು ಸತ್ ನಂತರ ಕಾಫ್ ಸಿರಪ್ ಟ್ರಾಜಿಡಿ ಗೊತ್ತಾಯ್ತು. ಹಾಗೆ ಎಗ್ನಿಂದನೂ ಕೂಡ ಸಾವು ಬರದಂತಹ ಒಂದು ದಿನವನ್ನ ನಾವು ನೋಡಬೇಕು. ನಾಗರಾಜ್ ಅವರು ಬಹಳ ಕರೆಕ್ಟ್ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಗವರ್ಮೆಂಟ್ ಇಂದ ಒಂದು ಕ್ರಿಮಿನಲ್ ಆಫೆನ್ಸ್ ಲಾ ತರಬೇಕು ನನ್ನ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಹಿಂಗ ಹಿಂಗ ನಿಮ್ಮಲ್ಲಿ ಸಿಕ್ಕದೆ, ಅದು ದುಡ್ಡನ್ನ ತಗೊಳ್ಳಾರದೆ, ಕರಪ್ಷನ್ ಮಾಡಲಾರದೆ, ಇಡೀ ಒಂದು ನೂರ ನಲವತ್ತು ಕೋಟಿ ಜನರ ಹೆಲ್ತಿಗೆ ನಾನು ಮಾಡ್ತಾ ಇದ್ದೇನೆ ಅಂತ ಆ ಇನ್ಸ್ಪೆಕ್ಟರ್, ಆ ಕಂಪನಿ, ಆ F S S A I ಕೆಲಸ ಮಾಡಬೇಕು. ಎರಡು ವರ್ಷ ನೋಡಬೇಕು, ಇಲ್ಲ ಅಂದ್ರೆ ಇದನ್ನ ಪಿ ಎಂ ಒ ಆಫೀಸಿಗೆ ಟ್ರಾನ್ಸ್ಫರ್ ಮಾಡಬೇಕು F S S A I for a very strict guideline.
okay doctor, ಇನ್ನೊಂದು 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 ಪ್ರಶ್ನೆ ಕೇಳ್ಬಿಡ್ತೇನೆ.
Not only egg, food ಅಲ್ಲಿ.
ಹಾ ಹೇಳಿ, ಪ್ಲೀಸ್ ಪ್ಲೀಸ್ ಕಂಟಿನ್ಯೂ ಕಂಟಿನ್ಯೂ ಮಾಡಿ, ಪ್ಲೀಸ್ ಕಂಟಿನ್ಯೂ ಮಾಡಿ.
ನಂಗೆ ಹೇಳಿದ್ರ
ಹಾ ಡಾಕ್ಟರ್ ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ಪ್ಲೀಸ್.
ಯಾ ನಾ ಅಂದ್ರೆ ಏನ್, see, I am I am I am very particular. ನಿಮಗೆಷ್ಟು ಕನ್ಸ ಕನ್ಸ ಕನ್ಸರ್ನ್ ಇದೆಯೋ, ನನಗೆ ದಿನ ಬರ್ತಕ್ಕಂಥ ಪೇಷಂಟ್ಗಳು ಇಷ್ಟು ಪ್ರಶ್ನೆ ಕೇಳ್ತಾರೆ. ಎಷ್ಟೋ ಜನ ಬರೀ ವೆಜಿಟೇರಿಯನ್ ಇರ್ತಾರೆ, ನಾವು egg ತಿನ್ನಬಹುದಾ ಡಾಕ್ಟರ್ ಅಂತಾರೆ. ನಿಮಗೆ ಸಾಧ್ಯ ಆದ್ರೆ ತಿನ್ನಿ, ನೀವು ಧರ್ಮಕ್ಕೆ ವಿರುದ್ಧ ಹೋಗಿ ತಿನ್ನಬೇಡಿ, ಹಿಂಗೆಲ್ಲ ಹೇಳ್ಬೇಕಾಗತ್ತೆ ನಾವು ಪೇಷಂಟ್ಗೆ. But egg is a very good product, number one. ಇದಕ್ಕೆ ನ್ಯಾಷನಲ್ ಗೈಡ್ ಲೈನ್ಸ್ ಬೇಕ್ರಿ. ಆಫೆನ್ಸ್ ಕ್ರಿಮಿನಲ್ ಅಂತ ಆಗ್ಬೇಕ್ರಿ ಇದು. ಈಗ ಎಲ್ಲಿದೆ criminal offence? You tell me.
Hmm
F S S A ಐದಾಗ ಇಂಥ ನಿಯಮಗಳು ಈಗ ನೋಡಿ, ಎಷ್ಟು ದಿನ ಆಯ್ತು, ನಮ್ಮ ಮಾನ್ಯ ಸಚಿವ ಗುಂಡೂರಾವ್ ಅವರು ಬಹಳ ಕೇರ್ ತಗೊಂಡು ಇದರ ಬಗ್ಗೆ ಆಲ್ಮೋಸ್ಟ್ ಡೈಲಿ ಒಂದು ಇದನ್ನ ಕೊಡ್ತಾ ಇದ್ದಾರೆ. F S S A I ಏನ್ ಮಾಡಿದೆ? ಏನಾದ್ರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ?
Hmm
We are going to ban these, we are collecting samples, random sample.
ಅದು ರಿಪೋರ್ಟ್ ಬರೋವರೆಗೂ ಇಂಥ ಕಂಪ್ನಿ ಅಲ್ಲ ಆ
ಎಷ್ಟು? ಎರಡು ಲಕ್ಷ ಮಂದಿ ಕಡೆಯಿಂದ ಬರುತ್ತೆ, ಎರಡು ಲಕ್ಷ ಸ್ಯಾಂಪಲ್, ರ್ಯಾಂಡಮ್ ಸ್ಯಾಂಪಲ್ ತಿಂಗಳಿಗೊಮ್ಮೆ ನಮಗ್ ಕಳಿಸಿ.
ಹೌದು ನೋಡಿ ನೋಡಿ ಹಾ ಕರೆಕ್ಟ್
ಅದನ್ನ ಅವ್ರ ಮನುಷ್ಯನೇ ತರಬೇಕು ಅದನ್ನ, ಯಾಕೆ ಅವ್ರು ಬೇಕಾದ ಕಳಿಸ್ತಾರೆ ಕಳಿಸೋರು.
ಹ್ಮ್ ಹೌದು, ಇದು ಇಂಪಾರ್ಟೆಂಟ್ ಸರ್, ಬಹಳ ಇಂಪಾರ್ಟೆಂಟ್ ಇದು ಸರ್.
ಇದು ಏನ್ರಿ ಬಹಳ ಸತ್ಯವತಿಯಿಂದ ಕೆಲಸ ಮಾಡಬೇಕು.
ಇದು ಸಾಧ್ಯ ಅಲ್ಲ, ಇದನ್ನ implement ಈ ಕ್ಷಣದಿಂದ ಆಗ್ಬೇಕು ಡಾಕ್ಟ್ರೇ.
You must be truthful to our own mind. ನಮ್ಮಲ್ಲಿ ಏನ ಬೇಕಾದ ರೈಸ್ ಅಲ್ಲಿ they have added arsenic.
ಈ ಈಗ ನೀವ್ ಹೇಳಿದ್ರಲ್ಲ ಸತ್ತೂರವ್ರೆ, ಇದು ತುಂಬಾ ಇಂಪಾರ್ಟೆಂಟ್. ಪ್ರತಿ ತಿಂಗಳು ಕೂಡ ತಂದು ಹೋಗಿ ಮೊಟ್ಟೆಯನ್ನ
ಅಂದ್ರೆ ಇನ್ನು ಯಾವ ನಮೂನಿ ನಮ್ಮಲ್ಲಿ ಆಗ್ತಾ ಇದೆ. ನಾವು ಹಂಗ ಇದ್ದೇವೆ. ಅರಿಶಿನ ಹೆಚ್ಚು ಹಳದಿ ಕಾಣ್ ಕಾಣ್ಬೇಕ್ರಿ, ಆಮೇಲೆ ಸಾಸ್ವಿ ಭಯಂಕರ ಕಪ್ಪಿರ್ಬೇಕ್ರಿ, ಆಡ್ ಮಾಡ್ತಾರೆ.
ಹ್ಮ್ ಹ್ಮ್ ಅಲ್ಲ, ಈಗ ಡಾಕ್ಟ್ರೆ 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 ಒಂದ್ ನಿಮಿಷ.
ನಾವೇ ಕೆಡಿಸ್ತಾ ಇರೋದು.
ಇವತ್ತು ನೀವು ಹೇಳಿದ್ರಲ್ಲ, ಒಂದ್ ಪಾಯಿಂಟ್ ಹೇಳಿದ್ರಲ್ಲ, ಪ್ರತಿ ತಿಂಗಳು ಕೂಡ ಅದು ಚೆಕ್ ಆಗ್ಬೇಕು, ಆ ಪ್ರತಿ ತಿಂಗಳು ಕೂಡ ಅದು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಲ್ಯಾಬ್ ಇಂದ ರಿಪೋರ್ಟ್ ಅನ್ನ ತರಬೇಕು ಅಂತೇಳಿ.
ಹಲೋ.
ಈಗ ನನ್ನ ಪ್ರಶ್ನೆ ಏನ್ ಗೊತ್ತಾ ಡಾಕ್ಟ್ರೆ, ಮುಂಚೆ ಎಲ್ಲ ನಾವು ಹುಡುಗರಾಗಿದ್ದಾಗ ನಮಗ್ ಏನು ಬೇಕೋ ಅದು ತಿನ್ಬೋದಿತ್ತು. ನಮಗ್ ಗೋಬಿ ಮಂಚೂರಿ ತಿನ್ಬೇಕು ಅನ್ಸ್ತಿತ್ತಾ, ಹೋಗ್ತಿದ್ವಿ ತಿಂತಿದ್ವಿ. ಮಸಾಲೆ ಪುರಿ ತಿನ್ಬೇಕು ಅನ್ಸಿತ್ತಾ, ಹೋಗ್ತಿದ್ವಿ ತಿಂತಿದ್ವಿ. ಕಲ್ಲಂಗಡಿ ಹಣ್ಣು ತಿನ್ಬೇಕಾ ತಿಂತಿದ್ವಿ. ಸೌತೆಕಾಯಿ ತಿನ್ಬೇಕಾ ತಿಂತ ಏನು ಬೇಕೋ ತಿನ್ನುವಂತ ನಮಗೆ ಧೈರ್ಯ ಇರ್ತದೆ. ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಅದ್ ತಿನ್ಬೇಡ, ಇದ್ ತಿನ್ಬೇಡ, ಇದ್ ತಿನ್ಬೇಡ, ಅದ್ ತಿಂದ್ರೆ ಅದು ಪ್ರಾಬ್ಲಮ್ ಆಗತ್ತೆ, ಇದ್ ತಿಂದ್ರೆ ಈ ಸಮಸ್ಯೆ ಆಗತ್ತೆ ಅಂತ ಹೇಳುವಂತ ಕಾಲಕ್ಕೆ ಬಂದಿದೀವಿ. ಅಂದ್ರೆ ಕಾಲ ಬದಲಾಗ್ತಾ ಇದ್ದಂತೆ, ನಮ್ಮ ಜೀವನ ಶೈಲಿ ಬದಲಾಗ್ತಾ ಇದ್ದಂತೆ ಆಹಾರದಲ್ಲೂ ಕೂಡ ಬದಲಾಗ್ತಾ ಇದೆಯಾ? ಇವತ್ತಿನ ಜೀವನದಲ್ಲಿ ಯಾವ ಆಹಾರ ಸೇವನೆ ಮಾಡಬೇಕು ಅದು ಭಯ ತಂದಿಡುತ್ತೆ. ಇಂಥ ಕಾಲಘಟ್ಟದಲ್ಲಿ ಇದೀವಿ. ಏನ್ ಮಾಡ್ಬೇಕು ನಾವೆಲ್ಲ? ಹಾಗಾದ್ರೆ ತಿನ್ನೋದನ್ನೇ ಬಿಟ್ಬಿಡ್ಬೇಕಾ?